ನೇಹಾಳ ಸಾವಿಗೆ ಇಡೀ ಕರ್ನಾಟಕವೇ ಮಿಡಿತಾ ಇದೆ. ಮಠಾಧೀಶರಿರ್ಬೋದು, ರಾಜಕಾರಣಿಗಳಿರ್ಬೋದು ಮತ್ತು ಪ್ರತಿಯೊಬ್ಬ ನಾಗರಿಕರು ಸಹ ಅವರ ಅವ್ರ ತಂದೆನ ಅವ್ರ ಕುಟುಂಬಸ್ಥರನ್ನ ಭೇಟಿಯಾಗಿ ಸಾಂತ್ವನ ಹೇಳುವಂತ ಕೆಲಸ ಮಾಡಿದ್ದಾರೆ. ಇಡೀ ಕರ್ನಾಟಕದ ಜನ, ಬೇರೆ ಬೇರೆ ಜನಗಳು ಸಹ ತಮ್ಗೆ ಸಾಂತ್ವನ ಹೇಳುವಂತ ಪ್ರಯತ್ನ ಮಾಡಿದ್ರು.
ಅವರಿಗೆಲ್ಲ ನಾನು ತುಂಬ ಆಭಾರಿಯಾಗಿದ್ದೀನಿ. ಎಲ್ಲ ಮಠಾಧೀಶರು ಬೀದಿಗಿಳಿದು ಹೋರಾಟ ಮಾಡ್ತಾ ಇದ್ದಾರೆ ಮತ್ತು ಎಲ್ಲ ಪಂಚಪೀಠಾಧೀಶರು ಸಿ ಎಮ್ಗೆ ಮತ್ತು ಗೃಹ ಸಚಿವರಿಗೆ ನೇರವಾಗಿ ಮಾತಾಡಿದ್ದಾರೆ. ಈ ರೀತಿ ಹೇಳಿಕೆ ಕೊಟ್ಟು ನಮ್ಮ ಸಮಾಜನೇ ಅನ್ಯಾಯ ಮಾಡಬೇಡ್ರಿ ಅಂತ ಕೂಡ ಹೇಳಿದ್ದಾರೆ. ಇಮಿಡಿಯೇಟ್ಲಿ ಅದನ್ನು ಕರೆಕ್ಷನ್ ಮಾಡಿಕೊಂಡು ಅವರು ವಿಷಾದ ಎಕ್ಸ್ಪ ವ್ಯಕ್ತಪಡಿಸಿದ್ದಾರೆ. ಮತ್ತು ಇವರೆಲ್ಲ ಹೋರಾಟ ಮಾಡಿದ್ದು ಅದಕ್ಕೆ ಫಲ ಸಿಗಬೇಕು ಮತ್ತು ಅಲ್ಲಿವರೆಗೂ ಹೋರಾಟ ಮಾಡ್ತೇವೆ ಅಂತ ಈಗಾಗಲೇ ಹೇಳಿದ್ದಾರೆ. ಮತ್ತು ಏನೇನು ಕಾಯ್ದೆ ಬರಬೇಕು, ಏನೇನು ಕಾನೂನು ಬರಬೇಕು ಅವನ್ನೆಲ್ಲ ಹೇಳಿದ್ದಾರೆ. ಮತ್ತು ಅನೇಕ ಸಂಘ ಸಂಸ್ಥೆಗಳು ಇಂಥದ್ದೇ ಸಮಾಜದವರು ನನಗೆ ಬೆಂಬಲ ಕೊಟ್ಟರ ಅಥವಾ ಇದಕ್ಕೆ ಸಂತಾನ ಹೇಳ್ಯಾರ ಅಂತಿಲ್ಲ, ಎಲ್ಲ ಸಮಾಜದವ್ರು, ಈ ಒಂದು ಅಲ್ಪಸಂಖ್ಯಾತ ಸಮಾಜದವ್ರು ಕೂಡ ಬಂದು, ಅಂಜುಮನ್ ಸಂಸ್ಥೆದವ್ರು ಕೂಡ, ನಮ್ಮ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು, ಆಮೇಲೆ ನನ್ನ ಸಹಯೋಗ ಹೇಗೆ ಮಹಾನಗರ ಪಾಲಿಕೆಯಲ್ಲಿ ಇದ್ದಂಥ ಸ ಎಲ್ಲ ಮಹಾನಗರ ಪಾಲಿಕೆ ಸದಸ್ಯರು, ಕಾಂಗ್ರೆಸ್ ಕಾರ್ಪೊರೇಟರ್ಸು, ಮುಸ್ಲಿಂ ಸಮಾಜದವ್ರು ಕೂಡ ಬಂದರು, ಬಿ ಜೆ ಪಿಯವರು ಕೂಡ ಪಕ್ಷಾತೀತವಾಗಿ. ಈಗ ತಾನೇ ನಮ್ಮ ಅರವತ್ತೊಂಬತ್ತನೇ ವಾರ್ಡಿನ ಸದಸ್ಯನಿ ದುರ್ಗಮ್ಮ ಬಿಜವಾಡ ಕೂಡ ನಮ್ಮ ಮನೆಗೆ ಬಂದಿದ್ದಾರೆ. ಈಗ ಅವ್ರ ಸಂತಾನ ಹೇಳಕ್ಕೆ ನಮ್ಮ ತಾಯಾರು ನಮ್ಮ ಮನೆಯವ್ರ ಕಡೆ ಅದಾರೆ, ನನಗೂ ಕೂಡ ಹೇಳೋಗಿದ್ದಾರೆ. ಎಲ್ಲ ಈ ಈ ಪಕ್ಷದವರು ಈ ಯಾವುದೋ ರೀತಿಯಿಂದ ಬಂದಿಲ್ಲ ಅಂತಿಲ್ಲ. ಜೆ ಡಿ ಎಸ್ನವ್ರು ಬಂದರು, ಕಾಂಗ್ರೆಸ್ನವ್ರು ಬಂದರು, ಯಾವ ರೀತಿ
ಅಲ್ಲ, ಈ ರೀತಿ ಎಲ್ಲರೂ ಬರ್ತಾ ಇದ್ದಾರೆ, ಆದ್ರೆ ಮತ್ತೊಂದು ಕಡೆ ಒಂದೊಂದೇ ಸುದ್ದಿಗಳು ಹರಡಿಸುವಂತ ಕೆಲಸಗಳು ಸಹ ನಡೀತಾ ಇದಾವೆ.
ಇವೆಲ್ಲ ಸುದ್ದಿಗೆ ಯಾರು ಕೂಡ ಗಮನ ಹರಿಸ್ಬಾರ್ದು. ಇದೆಲ್ಲ ಯಾರ್ಯಾರು ಪ್ರವೋಕ್ ಮಾಡ್ಯಾರ, ಈ ಸುದ್ದಿ ಯಾರ್ಯಾರು ಪೋಸ್ಟ್ ಮಾಡತ್ತಾರ, ನಾನು ರಾಜ್ಯ ಸರ್ಕಾರಕ್ಕೆ, ಪೊಲೀಸ್ ಇಲಾಖೆಗೆ ಏನು ನಾನು ಒತ್ತಾಯ ಮಾಡ್ತೀನಿ, ಆದಷ್ಟು ಮಟ್ಟಿಗೆ ಯಾರ್ಯಾರು ಸೋಷಿಯಲ್ ಮೀಡಿಯಾದಾಗ ಅವನ್ನ ಹಾಕ್ಯಾರ, ಅವ್ರ ತಂದೆಯವರಾಗಲಿ ಅವ್ರ ತಾಯಿಯವರಾಗಲಿ, ಏನು ಅವ ಮೇಲೆ ಇವರು ಅವ್ರ ಸಿಸ್ಟರ್ ಆಗಲಿ, ಆಮೇಲೆ ಅವನ ಜ ಅವ ಅಂತೂ ಅರೆಸ್ಟ್ ಮಾಡಿರಿ. ಇನ್ನು ನಾಲ್ಕು ಜನಕ್ಕೆ ನಾ ಹೆಸರು ಕೊಟ್ಟೇನಿ, ಅವ್ರನ್ನ ಇಮಿಡಿಯೇಟ್ಲಿ ಅರೆಸ್ಟ್ ಮಾಡಬೇಕು. ಮತ್ತು ಇದೇನು ಸೋಷಿಯಲ್ ಮೀಡಿಯಾದಾಗ ಓಡಾಡತೈತಲ್ಲ ಏನು ಅವನ್ನೆಲ್ಲ ಸೈಬರ್ ಕ್ರೈಮ್ದವ್ರು ಇಮಿಡಿಯೇಟ್ಲಿ ವಿದೌಟ್ ಎನಿ ಕಂಪ್ಲೇಂಟ್ ಅವರು ಅದನ್ನು ಸ್ಟಾಪ್ ಮಾಡ್ಬೇಕಂತ ನಾ ಕೇಳ್ತೀನಿ.
ಈಗ ಅವ್ರ ತಂದೆ ತಾಯಿ ಅವ್ರನ್ನ ಅವ್ರನ್ನೂ ಸಹ ಅವ್ರ ಮೇಲೆ ಕ್ರಮ ಕೈಗೊಳ್ಬೇಕಂತಾರೆ.
ಹಂಡ್ರೆಡ್ ಪರ್ಸೆಂಟ್ ಅವರು ಕೂಡ ಆರೋಪ ಸ್ಥಾನದಾಗಿದ್ದಾರೆ. ಯಾಕಂದ್ರೆ ನಮ್ಮ ಮಾಧ್ಯಮಕ್ಕೆ ಹೇಳಿಕೆ ಕೊಟ್ಟಾರ ಅವರು, ನಮಗೆ ಸಂಪರ್ಕ ಮಾಡಿದ್ರು, ಮೂರ್ನಾಲ್ಕು ತಿಂಗಳಿಂದ ನಾವು ಆಲ್ರೆಡಿ ಸಂಪರ್ಕನಾಗಿದ್ವಿ, ನಾವು ಇನ್ಫಾರ್ಮ್ ಮಾಡಿದ್ವಿ ಅಂತ ಮಾತಂದಾರ. ನನಗೆ ಇನ್ಫಾರ್ಮ್ ಮಾಡಕ್ಕೆ ನಾನು ಯಾರು, ನಾನು ನಾನು ನೋಡ್ಯಲ್ಲ ಅವ್ರನ್ನ. ಏನು ನನ್ನ ಮನೆಗೆ ಬಂದವ್ರು ಎಲ್ಲಿ ಕೇಳ್ಯಾರ, ಎಲ್ಲಿ ಮಾತಾಡೀವಿ, ಈ ಥರ ಸುಳ್ಳು ಸುದ್ದಿ ಹೇಳೋದ್ರಿಂದ ಮತ್ತು ಏನೇನು ಪ್ರವೋಕ್ ಮಾಡ್ಯಾರ ಸಿ ಡಿ ಆರ್ದಾಗ ಹಾಕಿದ್ರೆ ಗೊತ್ತಾಕತ್ತಲ್ಲ, ಬೇಕಲ್ಲ ಅವ್ರದ್ದು ಸಿ ಡಿ ಆರ್ ಹಾಕ್ರಿ, ತನಿಖೆ ಮಾಡಿರಿ. ಪೊಲೀಸ್ ಇಲಾಖೆ ಫುಲ್ ಚೆನ್ನಾಗಿದೆ, ಇದೆ, ಅದ್ರ ಬಗ್ಗೆ ನಾವು ಹೇಳೋದು ಬೇಡ. ಗೃಹ ಸಚಿವರು ಭಾಳ ಸ್ಟ್ರಾಂಗ್ ಅದಾರ. ಯಾಕೆ ನನ್ನ ಪ್ರಕರಣದಾಗ ಅವ್ರು ಹಿಂದೆ ವಯಸ್ಸಾತರ ಗೊತ್ತಿಲ್ಲ, ಇಂಥದ್ರಾಗ ಭಾಳ ಶಾಣ್ಯರವ್ರು, ಡಾಕ್ಟ್ರವ್ರು, ಏನು ಭಾವಿ ಮುಖ್ಯಮಂತ್ರಿಗಳು ಅಂಥವ್ರ ಈ ಹೇಳಿಕೆ ಹೇಳ್ಬಿಟ್ರು. ನನಗೆ ಅಸಹ್ಯ ಆಗೈತಿ. ಅದಕ್ಕೆ ಡಿ ಕೆ ಶಿವಕುಮಾರಿಗೆ ಎಲ್ಲ ಸನ್ನಿಧಿಗಳು ಫೋನ್ ಮಾಡ್ಯಾರ, ಏನು ಎಲ್ಲ ಜಗದ್ಗುರುಗಳು ಫೋನ್ ಮಾಡ್ಯಾರ. ಇಡೀ ವೀರಶೈವ ಲಿಂಗಾಯತ ಸಮಾಜ ಕಂಡ್ ಖಂಡಿಸೈತಿ. ಮತ್ತು ಈಗ ಆಲ್ರೆಡಿ ಅವ್ರಿಗೆ ಇದು ಮಾಡ್ಯಾರ, ಏನೋ ಮ್ಯಾಲಿಂದ ಅವ್ರಿಗೆ ಒತ್ತಡಕ್ಕೆ ತಂದಾರ. ಈ ರೀತಿ ನಮ್ಮ ಕೇಸು ಕೂಡ ಭಾಳ ಸ್ಲೋ ಆಗಿ ನಡೀತಾ ಇದೆ. ಏನು ಏನಾದರೂ ಮಾಡ್ಬೇಕಾಯ್ತು ಅವ್ರು ಮೂರು ದಿವಸದಿಂದ. ಬರೀ ಅವನೊಬ್ಬನ ಅರೆಸ್ಟ್ ಮಾಡಿ ಅವನ್ನ ಸೀದಾ ಕಸ್ಟಡಿ ಕೊಟ್ಟರೆ ಫೋರ್ಟೀನ್ ಡೇಸ್ ಅಂತ ಕಳಿಸ್ಬಿಟ್ಟಾರೆ ಅಷ್ಟೇ. ಯಾವುದೇ ರೀತಿಯಿಂದ ಮುಂದಿಂದ ಇದು ಪೊಲೀಸ್ ಇಲಾಖೆಯಿಂದ ಬಂದಿಲ್ಲ. ಗೃಹ ಸಚಿವರಿಗೆ ರಾಂಗ್ ಮೆಸೇಜು ಮತ್ತು ಇವರಿಗೆ ರಾಂಗ್ ಮೆಸೇಜ್ ಬಿಟ್ಟರೆ ಸಿ ಎಮ್ ಅವ್ರಿಗೆ ಮತ್ತು ಬೇರೆ ಏನೂ ಬರ್ತಾಯಿಲ್ಲ. ಅದಕ್ಕೆ
ಅಲ್ಲ, ಇದರಿಂದ ಎಷ್ಟು ಮಂದಿ ಇದಾರಂತಾರೆ ಅಂದ್ರೆ ಷಡ್ಯಂತ್ರದಲ್ಲಿ?
ಈಗ ಸದ್ಯ ನನಗೆ ಮೇಲ್ನೋಟಕ್ಕೆ ಬಂದಾಗ ನನಗೆ ಆಲ್ರೆಡಿ ರಿಪೋರ್ಟ್ ಈಗ ಬೇ ಬಂದಿದ್ದು ಸೋಷಿಯಲ್ ಮೀಡಿಯಾ ಎಲ್ಲ ಪೋಸ್ಟ್ ಮಾಡೋದು ನೋಡಿದರೆ ಎಂಟು ಮಂದಿ ಅದಾರೆ. ಈಗ ನಾಲ್ಕು ಮಂದಿ ಅಂತೂ ಓಪನ್ ಅದಾರೆ, ಎಲ್ಲರೂ ಅದಾರೆ. ಅದ್ರ ಜೊತೆಗೆ ಇನ್ನು ನಾಲ್ಕು ಮಂದಿ ಅದಾರೆ. ಅಂದರೆ ಟೋಟಲಿ ಇದು ಒಂದು ದಿವಸದ್ದು, ಹತ್ತು ದಿವಸದ್ದು, ಒಂದು ತಿಂಗಳದಾಗ ಆಗಿದ್ದಲ್ಲ. ಇದು ನಿರಂತರವಾಗಿ ಇದನ್ನು ಷಡ್ಯಂತ್ರ ಮಾಡಿಕೊಂಡು ಯಾವ್ದಾರ ರೀತಿ ಒಟ್ಟು ಆಕಿನ ಬುಟ್ಟಾಗ ಹಾಕೋಬೇಕು, ಫ್ರೀ ಪ್ಲ್ಯಾನ್ ಎಲ್ಲ ಮಾಡಿಕೊಂಡೇ ಪ್ಲ್ಯಾನ್ ಮಾಡೇ ಆಕಿನ ಟಾರ್ಗೆಟ್ ಮಾಡ್ಯಾರ. ಯಾಕಂದ್ರೆ ಒಳ್ಳೆ ಫ್ಯಾಮ್ಲಿ ಹುಡುಗಿ, ಒಳ್ಳೆ ಧಾರ್ಮಿಕವಾಗಿ ಹುಡುಗಿ, ಹಿಂದೂ ಹುಡುಗಿ, ಒಟ್ಟು ಅವ್ರ ಮನಸ್ಸಿನಾಗ ಐತಿ. ಇಂಥವ್ರನ್ನ ಟಾರ್ಗೆಟ್ ಮಾಡಿ ಫ್ರೆಂಡ್ಶಿಪ್ ಮಾಡಿ ಈ ರೀತಿ ಮೋಸ ಮಾಡಿ ವರ್ಷಾನುಗಟ್ಟಲೆ ಕ್ಲಾಸ್ಮೇಟ್ಗಳಲ್ಲ ಇದ್ದಾಗ ಆಸೆ ಹಚ್ಚಿಸ್ಕೊಂಡು ಹಂಗೆ ದೋಸ್ತಿ ಮಾಡ್ಕೊಂಡು ಅವ್ರವ್ರ ಮಾತಾಡ್ಕೊಂಡು ನಮ್ಗೆ ಏನೂ ಗೊತ್ತಿಲ್ಲ. ಆಕೆ ಹಂಗೆ ಅವ್ರ ಜೊತೆ ಕೈ ಜೋಡಿಸೋದಾಗಿದ್ರೆ, ಆಕಿ ಮನಸ್ಸಿದ್ರೆ ಆಕಿ ನಾವು ಸಾವು ಯಾಕೆ ಅನುಭವಿಸ್ತಿದ್ಲು? ಆಕಿ ನೇರವಾಗಿ ನಿರಾಕರಣೆ ಮಾಡಿದ್ದಕ್ಕೆಲ್ಲ ಆಗಿದ್ದೆ. ಅವನಿಗೆ ಈ ರೀತಿ ನಿನ್ನ ಮನಸ್ಥಿತಿ ಇದ್ರೆ ನಾನು ದೋಸ್ತಿನೂ ಬೇಡ ಅಂತ ದೂರ ಮಾಡ್ಯಾಳ. ಅವ್ರ ಮನ್
ಈಗ ಅವನು ಏನಂದ್ರೆ ಅವ್ರ ಅಪ್ಪನ್ನು ಸಹ ಮರ್ಡರ್ ಮಾಡ ಅಂದ್ರೆ ಮರ್ಡರ್ ಮಾಡ್ಲಿಕ್ಕೆ ಹೋಗಿದ್ದ ಅಂತ, ಅಂದ್ರೆ ಆ ರೀತಿ ಮನಸ್ಥಿತಿ ಅವನು.
ಅವ್ರ ಅಪ್ಪನ ಮರ್ಡರ್ ಮಾಡಕ್ಕೆ ಬಂದಿದ್ದ ಅಂತ ನಾನು ಹೇಳಂಗಿಲ್ಲ. ಆ ಮಗನ ಮನಸ್ಥಿತಿ ಗೊತ್ತಿತ್ತಲ್ಲ, ಅವನು ಹೇಳತ್ತಲ್ಲ. ಈಗ ಅವನು ಅವ್ರ ಅಪ್ಪನ ಮರ್ಡರ್ ಮಾಡಕ್ಕೆ ಹೋಗಿದ್ದು ಕರೆ, ಅವನು ಏನು ಆ ಮನಸ್ಥಿತಿ ಬೆಳೆದಿತ್ತು. ಆಲ್ರೆಡಿ ಮುನವಳ್ಳಿ ಪೊಲೀಸ್ ಸ್ಟೇಷನ್ನಾಗ ಪೊಲೀಸರ ಮುಂದೆ ಹೊಡ್ಯಾಕೆ ಹೋಗಿದ್ದು, ಅಲ್ಲಿ ಬಿಡ್ಸ್ಯಾರ. ಆ ಮುಚ್ಚಳಿಕೆ ಪತ್ರ ಕೂಡ ಬರ್ ಬರೆದು ಬರ್ಸ್ಕೊಂಡು ಬಿಟ್ಟಾರೆ. ಅವಾಗ್ರೆ ನಮಗೆ ಅಲರ್ಟ್ ಮಾಡ್ಬೇಕಾ? ಓಲಿ ನನ್ನ ಮಗಳು ನಿಮ್ಮ ಕೂಡ ಸಂಪರ್ಕ ಇಲ್ಲ, ಆಕಿಗಿರ ಫೋನ್ ಮಾಡಿ ಹೇಳ್ಬೋದಾಗಿತ್ತಲ್ಲ, ಅಲರ್ಟ್ ಇರ್ಮ ಮತ್ತು ಈ ಥರ ಘಟನೆ ಆಗೈತಂತ. ನಾವು ನಾವ್ರ ಎಚ್ಚರಿಕೆ ಹಾಕಿದ್ವಿ, ಹೋಗಿದ್ದಲ್ಲಕ್ಕಿ ಕಾಲೇಜ್ಗೆ. ಅದಕ್ಕೆ ಇದೆಲ್ಲ ಕೂಡ ಪ್ರೀ ಪ್ಲ್ಯಾನ್ ಇದೆ. ಹೆಂಗಾರ ಮಾಡಿ ಅವ್ರ ಸಮಾಜಕ್ಕೆ ಇಕ್ಕಿನ ಬುಟ್ಟಿಗೆ ಹಾಕೋಬೇಕಂತ ಒಂದು ಪ್ಲ್ಯಾನು. ಎರಡನೇದು, ಈ ರೀತಿ ಅವರು ನನ್ನ ಮಗಳನ್ನ ಅಪಪ್ರಚಾರ ಮಾಡೋದ್ರಿಂದ ಏನು ಪ್ರಯೋಜನ ಇಲ್ಲ. ಜಗತ್ತಿಗೆ ಗೊತ್ತೈತಿ ಪ್ಯೂರ್ ವಜ್ರ ಅದು, ಅಳಗಾಡಂಥ ವ್ಯಕ್ತಿ ಅಲ್ಲ. ಯಾಕಂದ್ರೆ ಒಂದು ಹನಿ ನೀರು ಕುಡಿತಿದ್ದಿಲ್ಲ ಆಕಿ, ಶಿವಪೂಜೆ ಆಗ್ಲಾರ್ದ ಅಂಥ ಧಾರ್ಮಿಕ ಹೆಣ್ಮಗಳು. ಇವತ್ತು ಇಷ್ಟು ಮಠಾಧೀಶರು, ಇಷ್ಟು ಸಾಧು ಸಂತರು, ಇಷ್ಟು ನಾಡಿನ ಜನತೆ ಹೋರಾಟ ಮಾಡೋದಕ್ಕೆ ಯಾಕೆ ಎಲ್ಲರೂ ನೋಡ್ಯಾರ ಆಕಿನ. ಮಿನಿಮಮ್ ಇಲ್ಲ ಅಂದ್ರೂ ನನಗನ್ಸಿದ ಮಟ್ಟಿಗೆ ನನ್ನ ಹುಬ್ಳಿ ಧಾರವಾಡ ಮಹಾನಗರ ಜನತೆ ಅಂತೂ ಎಲ್ಲ ಕಡೆ ನೋಡ್ಯಾರ ಆಕಿ. ನನ್ನ ಆತ್ಮೀಯರು ಇದ್ದವ್ರು ಎಲ್ಲರೂ, ಯಾರೇ ಇರಲಿ, ಇವತ್ತು ರಾಜಕಾರಣಿ ಇರಲಿ, ಸೋಷಲ್ನಾಗಿರಲಿ, ಸಮಾಜದಾಗಿರಲಿ, ನಾವು ಎಲ್ಲ ಕಡೆ ಕರ್ಕೊಂಡು ಅಡ್ಡಾಡ್ತಿದ್ವಿ. ಮಠಕ್ಕೂ ಎಲ್ಲ ಕಡೆ ಕರ್ಕೊಂಡು ಅಡ್ಡಾಡ್ತಿದ್ವಿ. ಆಕೆ ಎಲ್ಲ ಮಠಾಧೀಶರು ಕೂಡ ಪರಿಚಯನೂ ಇದ್ಲು, ನೇರವಾಗಿ ಮಾತಾಡ್ತಿದ್ಲು. ಹೇಳ್ರಿ ಅಜ್ಜಾರು, ನಮ್ಮ ಮನೆಗೆ ಭಿನ್ನಾಗಿ ಬರ್ಬೇಕ್ರಿ, ತಾನು ಭಿನ್ನ ಆಗ್ತಿದ್ಲು ಓಪನ್ ಆಗಿ, ಅಜ್ಜಾರು ನಮ್ಮ ಮನೆಗೆ ಯಾವ ಪ್ರಸಾದಕ್ಕೆ ಬರ್ತೀರಿ ಅಂತ ಕೇಳ್ತಿ. ಇಂಥ ಒಂದು ಅನ್ಯೋನ್ಯವಾಗಿ ಸಂಬಂಧ ಇಟ್ಕೊಂಡವ್ರು ಅಂಥ ಮಂತನಕ್ಕೆ ಇವ್ರು ಹಿಂಗೆ ಕಳಂಕ ಇಡ್ತಾರೆ.
ಈಗ ಸಿ ಎಂ ಏನಾದ್ರು ಬರ್ತೀವಿ ಅಂತ ಏನಾದ್ರು ಹೇಳಿದಾರೆ, ಅದ್ರದ್ದು ಏನಾದ್ರು ಮಾಹಿತಿ?
ಸದ್ಯ ನನಗೆ ಅನ್ನೋ ತನಕ ಏನು ಪೊಲೀಸ್ ಇಲಾಖೆ ಮಾಹಿತಿ ಕೊಡಬೇಕಾಯ್ತು, ಬಂದಿಲ್ಲ. ಬಟ್ ಮಾಧ್ಯಮ ಮಿತ್ರರು ಒಬ್ಬರು ಹೇಳಿದರು, ನಾಳೆ ಏನೋ ಸಿ ಎಂ ಬರ್ತಾ ಇದ್ದಾರೆ ನಿಮ್ಮ ಮನೆಗೆ ಶಾಂತನ ಹೇಳಕ್ಕಂತಂದರು. ಅದು ಏನು ಕನ್ಫರ್ಮ್ ಇಲ್ಲ, ಬರ್ಬೋದು. ನನಗೆ ಸಿ ಎಮ್ ಅವ್ರ ಮೇಲೆ ನಂಬಿಕೆ ಇದೆ, ಅವ್ರೇನು ಬರಂಗಿಲ್ಲ ಅಂತ ಅನ್ನೋ ವ್ಯಕ್ತಿ ಅಲ್ಲ.
ನಾಡಿನ ಜನತೆ ನಮ್ಮ ಸಮಾಜ ಮೇಲೆ ಅವ್ರಿಗೆ ಸ್ವಲ್ಪ ಒಳ್ಳೆ ಒಪಿನಿಯನ್ ಇದೆ. ನಮ್ಮ ಸಮಾಜದವರು ಎಕ್ಸ್ಪೆಕ್ಟೇಷನ್ ಮಾಡ್ತಾರೆ, ಸಿ ಎಮ್ ಏನು ಕ್ರಮ ತಗೋತಾರೆ, ಗೃಹ ಸಚಿವರ ಮೇಲೆ ಏನು ತಗೋತಾರೆ ಅಂತ ಭಾಳ ಒತ್ತಡ ಇದೆ ಈಗ. ಅದಕ್ಕೆ ಡಿ ಕೆ ಶಿವಕುಮಾರ್ಗೆ ಪ್ರೆಷರ್ ಹಾಕ್ಯಾರೆ, ಯಾಕೆ ಇಬ್ಬರು ಸ್ವಲ್ಪ ಇದು ಮಾಡ್ಯಾರ, ತಾವು ಉಪಮುಖ್ಯಮಂತ್ರಿ ಇದ್ದೀರಿ, ಇದಕ್ಕೆ ಇದು ತಗೋರಿ ಅಂತ ಅವರು ಕೂಡ ಡಿ ಕೆ ಶಿವಕುಮಾರ್ ಸಾಹೇಬ್ರು ಎರಡು ಸಲ ಸಂಪರ್ಕ ಮಾಡೋಕ್ಕೆ ಪ್ರಯತ್ನ ಮಾಡ್ಯಾರ. ನಾನು ಬ್ಯುಸಿ ಇರೋದ್ರಿಂದ ಕೆಲವೊಂದು ಫೋನ್ ನನ್ನ ಇದು ಇರೋದ್ರಿಂದ ಸಂಪರ್ಕ ಮಾಡೋಕ್ಕಾಗಿಲ್ಲ. ಆದರೆ ರಜತ್ ಉಳ್ಳಾಗಡ್ಡಿ ಮಟ್ರ ಆಲ್ರೆಡಿ ಎರಡು ಸಲ ಟ್ರೈ ಮಾಡಿದ್ರು. ಈಗ ಅವ್ರಿಗೂ ಸ್ವಲ್ಪ ಬಿಜಿ ಇರೋದ್ರಿಂದ ಆಗಿಲ್ಲ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳೋಗ್ಯಾರ. ಮತ್ತು ಇವರು ಕೋನರೆಡ್ಡಿಯವರು ನನ್ನ ಧ್ವನಿ ಎತ್ತಿನ ತಮ್ಮ, ನನಗೇನು ಪಾರ್ಟಿ ಅವಶ್ಯಕತೆ ಇಲ್ಲ, ಮತ್ತು ಯಾವುದೂ ನನಗೆ ಸಮಾಜ ಅವಶ್ಯಕತೆ ಇಲ್ಲ, ನಾನು ಹೋರಾಟ ಮಾಡಿ ಬಂದವನು, ನಾನು ಮಾಡ್ತೀನಿ, ನೀನು ಈ ಅಕ್ಕಿನ ಆತ್ಮಕ್ಕೆ ಶಾಂತಿ ಸಿಗೋ ಹೋರಾಟ ನಾನು ಮಾಡ್ತೀನಿ, ಒಂದು ಕಾನೂನು ತರುವಂಥ ವ್ಯವಸ್ಥೆ ಮಾಡ್ತೀನಿ ಅಂದ್ರೆ ಜಗದೀಶ್ ಶೆಟ್ಟರ್ ಬಂದಿದ್ದರು, ಅವರು ಕೂಡ ನನಗೆ ಧೈರ್ಯ ತುಂಬೋದ್ರು. ಸುಲಿಬಲಿ ಇವರು ಬಂದೋದ್ರು ಅವರು ಕೂಡ. ಆಮೇಲೆ ಸಿರಿಗೆರೆ ಶ್ರೀಗಳ ಸುತ್ತ ಬಂದೋದ್ರು. ಭಾಳ ಅನೇಕ ಯಾರ ಬಗ್ಗೆ ನಾನು ಬಂದಿಲ್ಲ ಅಂತೇಳಿ ಹೆಂಗೆ ಯಾರ್ಯಾರ ಹೆಸರು ತಗೋ ಒಟ್ಟಾರೆ ಎಲ್ಲರೂ ಒತ್ತಾಯ ಮಾಡಿದ್ದಾರೆ, ಆಕಿನ ಆತ್ಮಕ್ಕೆ ಶಾಂತಿ ಸಿಗಬೇಕು, ಇದು ಶೀಪ್ರವಾಗಿ ಆಗ್ಬೇಕು.
ಒಟ್ಟಾರೆ ಏನಾಗಬೇಕಂತ
ಇದು ಬರೀ ನಾಲ್ಕು ದಿವಸ ಎಲ್ಲೋ ಟಿ ವ್ಯಾಗ ಬಂತು, ಮಾಧ್ಯಮ ಬಂತು, ಮತ್ತು ಮರ್ತೋತು ಅನ್ನೋದು ಬೇಡ. ಇದು ನಮ್ಮ ಎಲ್ಲಿವರೆಗೂ ಹೋರಾಟ ಐತಂದ್ರೆ ಇದು ಆಕಿ ಒಂದು ಅವ್ನು ಗಲ್ಗೇರಿಸ್ಬೇಕು, ಇಲ್ಲ ಅಂತಂದ್ರೆ ಎನ್ಕೌಂಟರ್ ಮಾಡ್ಬೇಕು. ಇವು ಎರಡು ಬೇಡಿಕೆ ಎಲ್ಲರೂ ಇಟ್ಟಾರೆ. ಅದಕ್ಕೆ ಈಗ ಸರ್ಕಾರ ಏನು ಮಾಡ್ತೈತೆ ಅದ್ರ ಮೇಲೆ ಡಿಪೆಂಡ್. ಅವ್ರಿಗೇನಾರ ಪ್ರಯೋಜನ ಇದ್ದರೆ ಅದು ಮಾಡಲಿ, ಇಲ್ಲ ನ್ಯಾಯಾಧೀಶರಿಗೂ ಕೂಡ ಡಿಮಾಂಡ್ ಇಟ್ಟಾರೆ. ನ್ಯಾಯಾಧೀಶರಿಗೆ ಚೀಫ್ ಜಸ್ಟಿಸ್ಗೂ ಕೂಡ ಅಂಜುಮನ್ ಸಂಸ್ಥೆದವ್ರು ಒಂದು ಲೆಟರ್ ಬರ್ತಾರಂತೆ, ಅವ್ರಿಗೂ ಕೂಡ ವಿನಂತಿ ಮಾಡೋಣ, ಒಂದು ಸ್ಪೆಷಲ್ ಡಿಸ್ಟ್ರಿಕ್ಟ್ ಕೋರ್ಟ್ ಮಾಡಿ ಒಂದು ಆರು ತಿಂಗಳು ಇದು ಡೈಲಿ ಬರುವಂಗೆ ಕೇಸ್ ಇಟ್ಕೊಂಡು ಅದನ್ನು ಸಾಲ್ವ್ ಮಾಡಬೇಕು, ಇಮಿಡಿಯೇಟ್ ಅವನ ಮೇಲೆ ಕ್ರಮ ತಗೋಬೇಕಂತ ಹೇಳಿ.
ಇದು ನಿರಂಜನ್ ಹಿರೇಮಠ ಅವರ ಅಭಿಪ್ರಾಯದ. ಒಟ್ಟಾರೆ ಏನು ಯಾರ್ಯಾರು ಪಿತೂರಿ ಮಾಡಿದಾರೆ ಅವರೆಲ್ಲರ ವಿರುದ್ಧ ಸಹ ಕ್ರಮ ಕೈಗೊಳ್ಳಬೇಕು. ಮತ್ತೇನು ಆರೋಪಿದಾನೇನು ಕೊಲೆ ಮಾಡಿದಾನೆ ಅವನಿಗೆ ಗಲ್ಲು ಶಿಕ್ಷೆ ಅಥವಾ ಎನ್ಕೌಂಟರ್ ಆಗಬೇಕನ್ನೋ ಒಂದು ಆಗ್ರಹ ಮಾಡಿದ್ದಾರೆ. ಕ್ಯಾಮ್ರಾಮನ್ ರವಿ ಜೊತೆ ಶಿವರಾಮ ಸರಿ, News eighteen Hubballi.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.